Welcome to Ashritha's Kitchen. ಇವತ್ತು ಬಂದ್ಬಿಟ್ಟು ನಾನು ನಿಮಗೆ Andhra style home made fish curry ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಸ್ಟೆಪ್ ಬೈ ಸ್ಟೆಪ್ ಇರ್ತೈತಿ, ಎಲ್ಲಿ ಪಾಸ್ ಮಾಡಲಾರ್ದ ಫಾರ್ವರ್ಡ್ ಮಾಡಲಾರ್ದ ನೋಡಿ, ಸೊ that ನಿಮಗೆ ಎಕ್ಸಾಕ್ಟ್ ಟೇಸ್ಟ್ ಸಿಗುತ್ತೆ. ಇಲ್ಲಿ ಬಂದ್ಬಿಟ್ಟು ನಮ್ಮ ಮಸಾಲಾಗೆ ಬೇಕಾಗಿರೋದು ಬಂದ್ಬಿಟ್ಟು 2 ಟೇಬಲ್ ಸ್ಪೂನ್ ಜೀರಿಗೆ, 5-6 ಬೆಳ್ಳುಳ್ಳಿ, 2 ಉಳ್ಳಾಗಡ್ಡೆ ತಗೋರಿ. ಅದನ್ನು ನಾನು ತೋರಿಸ್ತಿರೋ ಸೈಜಲ್ಲಿ ಕಟ್ ಮಾಡ್ಕೋರಿ. ಆ್ಯಂಡ್ ಆಮೇಲೆ ಬಂದ್ಬಿಟ್ಟು 2 ಲವಂಗ, ತುಂಬ ತಗೋಬೇಡಿ, ಲೈಕ್ ಘಾಟ್ ಇರ್ತೈತೆ ಅಲ್ವಾ ನಮಗೆ, ಸೊ 2 ಇದ್ದರೆ ಸಾಕು. ಆದಮೇಲೆ 3-4 ಪೀಸ್ ಶುಂಠಿ, ಇದನ್ನು ನಾವು ಮಿಕ್ಸಿ ಮಾಡ್ಕೋಬೇಕು. ಇದರಲ್ಲಿ ವಾಟರ್ ಹಾಕೋ ಅವಶ್ಯಕತೆ ಇಲ್ಲ, ಏನಕ್ಕಂದರೆ ನಮ್ಗೆ ಆನಿಯನಲ್ಲಿ ಆಲ್ರೆಡಿ ವಾಟರ್ ಇರ್ತೈತೆ ಅಲ್ವಾ, ಅದು ಸರಿ ಹೋಗುತ್ತೆ. ಇದು ಯಾವ ಕನ್ಸಿಸ್ಟೆನ್ಸಿಯಲ್ಲಿ ನಾನು ಮುಂದೆ ವೀಡಿಯೋದಲ್ಲಿ ತೋರಿಸ್ತೀನಿ. ಸೊ ಆಮೇಲೆ ಪಾನ್ ಇಟ್ಕೊಂಡು ಎಣ್ಣೆ ಹಾಕ್ಕೊರಿ. ನಾನ್ ವೆಜ್ ಕರಿ ಅಲ್ವಾ, ಸ್ವಲ್ಪ ಜಾಸ್ತಿ ಎಣ್ಣೆ ಬೇಕಾಗುತ್ತೆ. ನೋಡಿ, ಈ ಕನ್ಸಿಸ್ಟೆನ್ಸಿಯಲ್ಲಿ ಇದ್ದರೆ ಸಾಕು, ತುಂಬ ಮೆತ್ತಗೆ ಮಾಡ್ಕೋಬೇಡಿ. ಒನ್ಸ್ ಆಯಿಲ್ ಬಿಸಿ ಆದಮೇಲೆ ಇದನ್ನು ಹಾಕ್ಕೊಂಬಿಡ್ಬೋದು.
ಪೇಸ್ಟೆಲ್ಲ ಇದ್ರಲ್ಲಿ ಹಾಕ್ಕೊತೀನಿ.
ನೆಕ್ಸ್ಟ್ ಬಂದ್ಬಿಟ್ಟು ನಾನು ಇಲ್ಲಿ ಅರ್ಶಿಣ ಪುಡಿ ಹಾಕ್ಕೊತಿದ್ದೀನಿ. ಇದಾದಮೇಲೆ ನಿಮಗೆ ರುಚಿಗೆ ಬೇಕಾಗಿರೋಷ್ಟು ಉಪ್ಪು ಹಾಕ್ಕೊಂಡು ಈ ಮೂರನ್ನು ಚೆನ್ನಾಗಿ ಕಲಿಸ್ಕೊರಿ. ಇದನ್ನು ನಾವು ಲೈಟ್ ಬ್ರೌನ್ ಕಲರ್ ಬರೋವರೆಗೂ ಕಲಿಸ್ಕೋಬೇಕು. ಇರ್ಲಿಕ್ಕೆ ಏನಾಗುತ್ತಂದರೆ ನಮ್ಮ ಕರ್ರಿ ಬಂದ್ಬಿಟ್ಟು ಸ್ವೀಟ್ ಟೇಸ್ಟ್ ಬರ್ತೈತಿ. ಇಲ್ಲಿ ನೋಡಿ, ನಾನು ವೀಡಿಯೋದಲ್ಲಿ ತೋರಿಸ್ತಿರೋ ಥರ ಕಲರ್ ಬಂದರೆ ಸಾಕು. ಅದಾದಮೇಲೆ ನಾನು ಇಲ್ಲಿ 3 ಟೇಬಲ್ ಸ್ಪೂನ್ ಮಿರ್ಚಿ ಪೌಡ್ರ್ ಹಾಕ್ಕೊತಿದ್ದೀನಿ. ಇದು ಬಂದ್ಬಿಟ್ಟು ಗುಂಟೂರು ಮೆಣಸಿನ್ಕಾಯಿ ಮತ್ತು ಬಾಡ್ಗಿ ಮೆಣಸಿನ್ಕಾಯಿ ಎರಡೂ ಸೇರಿಸಿ ಮಾಡಿರೋ ಮಿರ್ಚಿ ಪೌಡರ್ ಇದು. ಹಂಗೆ ನಾವು ಹೆಂಗೂ ನಾನ್ ವೆಜ್ಜಲ್ಲಿ ಸ್ವಲ್ಪ ಜಾಸ್ತಿ ಖಾರ ಹಾಕ್ಕೊತೀವಲ್ಲ, ಇನ್ ಕೇಸ್ ನೀವು ಯಾರಾದರೂ ಕಮ್ಮಿ ಹಾಕ್ಕೊಳೋರಿದ್ದರೆ, ಇರ್ಲಿಕ್ಕ ನಮ್ಗನ್ನ ಜಾಸ್ತಿ ಖಾರ ತಿನ್ನೋರಿದ್ದರೆ ನಿಮ್ಮ ಟೇಸ್ಟಿಗೆ ಬೇಕಾಗಿರೋಷ್ಟು ಖಾರ ಹಾಕ್ಕೊರಿ. ಹಾಗೆ ಇದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಬಿಟ್ಟು ನೆಕ್ಸ್ಟ್ ನಾವು ಇದನ್ನು ಮೀನು ಹಾಕ್ಕೊಳ್ಳೋಣ. ಈ ಮೀನು ಬಂದ್ಬಿಟ್ಟು ಇದು ಕೊರ್ಮೀನು. ಏನಂದ್ರೆ ನಮ್ಗೆ ನಾರ್ಮಲಾಗಿ ಸಿಗೋ ಮೀನಿಕ್ಕನ್ನೇ ಅಲ್ಲಿ ಮುಳ್ಳು ಕಮ್ಮಿ ಇರ್ತೈತಿ. ಅದಾದಮೇಲೆ ಇದನ್ನು ನಾವು ಎರಡು ಕಡೆ ಫ್ಲಿಪ್ ಮಾಡ್ಕೊಂಡ್ರೆ ಏನಾಗುತ್ತೆ ಅಂತಂದರೆ ಎರಡು ಕಡೆಯೂ ಮಸಾಲ ಚೆನ್ನಾಗಿ ಹಚ್ಕೊಂಡು, ಸೊ ಎಲ್ಲ ಪೀಸಿಗೆ ಎಲ್ಲ ಕಡೆ ಮಸಾಲ ಇರ್ತೈತಿ. ಒಂದು 5 ಮಿನಿಟ್ಸ್ ಹಿಂಗೆ ಹೈ ಫ್ಲೇಮಲ್ಲಿ ಇಟ್ಕೊಂಡು ಕುಕ್ ಮಾಡ್ಕೊಂಡ್ಮೇಲೆ ನಾವು ಇದರಲ್ಲಿ ನಾನಿಲ್ಲಿ 2 ಕಪ್ಸ್ ಆಫ್ ವಾಟರ್ ತಗೊತಿದ್ದೀನಿ. ಇದು ಸ್ವಲ್ಪ ಮೀನು ಮುಳುಗೋವರೆಗೂ ಹಾಕಿದರೆ ಸಾಕು. ಅದಾದಮೇಲೆ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಹೈ ಫ್ಲೇಮಲ್ಲಿ ಇಟ್ಕೊಂಡು 10 ಮಿನಿಟ್ಸ್ ಆದಮೇಲೆ
ನಾನಿಲ್ಲಿ ವಿಡಿಯೋದಲ್ಲಿ ತೋರಿಸ್ತಿರೋ ಪ್ರಕಾರ ಇದನ್ನು ಕಲಿಸ್ಕೋರಿ. ಸ್ಪೂನ್ ಇಟ್ಟು ಮಾತ್ರ ಕಲಿಸ್ಕೋಬೇಡಿ, ಏನಕ್ಕಂದರೆ ನಮಗಿಲ್ಲಿ ಆಲ್ರೆಡಿ ಫಿಶ್ ಅರ್ಧ ಕುಕ್ ಆಗಿರ್ತೈತಲ್ವ, ಸೊ ಸ್ಪೂನ್ ಇಟ್ಟು ಕಲಿಸ್ಕೊಂಡ್ರೆ ಏನಾಗುತ್ತೆ ಅಂದರೆ ಫಿಶ್ ಪೀಸ್ ಮುರಿಯೋ ಚಾನ್ಸಸ್ ಇರ್ತೈತಿ. ಅದಕ್ಕಾಗಿ ಕಲಿಸ್ಕೊಂಡ್ರೆ ನಮ್ಗೆ ಫಿಶ್ ಪೀಸು ಮುರಿಯಲ್ಲ ಮತ್ತು ಕೆಳಗೆ ಒತ್ಕೊಳಲ್ಲ. ಒನ್ಸ್ ಕಲ್ಸ್ಕೊಳೋದಾದ್ಮೇಲೆ ಉಪ್ಪು ನೋಡಿಬಿಡಿ, ಉಪ್ಪೇನಾದರೂ ಕಮ್ಮಿ ಆಯ್ತಂದರೆ ಈಗಲೇ ಹಾಕ್ಕೊಂಬಿಡಿ. ಸೊ ಉಪ್ಪೆಲ್ಲ ಸರಿ ಆಯಿತು ಅಂತಂದರೆ ಲಿಡ್ ಇಟ್ಕೊಂಬಿಟ್ಟು ಇನ್ನೊಂದು ಸ್ವಲ್ಪ ಹೊತ್ತು ಕುಕ್ ಮಾಡಲಿ. ಅದಾದಮೇಲೆ ನೋಡಿ ಈ ಕನ್ಸಿಸ್ಟೆನ್ಸಿ ಬರ್ತೈತಿ. ಕನ್ಸಿಸ್ಟೆನ್ಸಿ ಬಂದಮೇಲೆ ಲೋ ಫ್ಲೇಮಲ್ಲಿ ಇಟ್ಕೊಂಬಿಟ್ಟು ಲಿಡ್ ಕ್ಲೋಸ್ ಮಾಡಿಬಿಡಿ. ನೋಡಿ ಈಗೆಲ್ಲ ಎಣ್ಣೆ ಎಲ್ಲ ಮೇಲೆ ಬರ್ತಿದೆ. ಒನ್ಸ್ ಎಣ್ಣೆ ಎಲ್ಲ ಮೇಲೆ ಬಂದು ಶುರು ಆಯಿತು ಅಂತಂದರೆ ಇದರಲ್ಲಿ ಕೊತ್ತಂಬರಿ ಹಾಕ್ಕೊಂಬಿಡಿ. ಕೊತ್ತಂಬರಿ ಹಾಕ್ಕೊಂಡು ಒಂದು ಲಿಡ್ ಹಾಕ್ಬಿಟ್ಟು ಒಂದು 5 ಮಿನಿಟ್ಸ್ ಕುಕ್ ಆಗಿಬಿಟ್ಬಿಡಿ.
ನೋಡಿ, home made Andhra style fish curry ready ಆಗಿದೆ. ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ನೋಡೋಕ್ಕೆ ಎಲ್ಲ ಟೇಸ್ಟು ಅಷ್ಟೇ ಚೆನ್ನಾಗಿದೆ. ನಾನು ಹೇಳಿದ ಪ್ರಕಾರ ಸ್ಟೆಪ್ ಬೈ ಸ್ಟೆಪ್ ಫಾಲೋ ಆಗಿ, ಸಖತ್ತಾಗಿದೆ. ನಿಮಗೆ ಡೆಫಿನೆಟ್ಲಿ ಇಷ್ಟ ಆಗುತ್ತೆ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಫ್ಯೂಚರಲ್ಲಿ ಸಪೋರ್ಟ್ ಮಾಡ್ತಾ ಇರಿ. ಇದನ್ನು ನಾವು ಬಿಸಿ ಬಿಸಿ ಅನ್ನ, ಬಿಸಿ ಬಿಸಿ ಪಲ್ಯ ಹಾಕ್ಕೊಂಡು ತಿಂದರೆ ತುಂಬ ಸಖತ್ತಾಗಿದೆ. Do support.